ಹಲೋ, ನಮಸ್ಕಾರ. Welcome and welcome back to my channel. ಎಲ್ಲರೂ ಹೆಂಗದಿರಿ? ನಾ ಅಂದ್ಕೊಂಡೆ ನೀವೆಲ್ಲರೂ ಆರಾಮದಿರಿ ಅಂತಂದು ಹೇಳಿ. ಹ್ಞೂ ಪ್ರತಿದಿನ ನಾನು ಚಂದ್ರಮನ ಸ್ಥಿತಿಗತಿ ಪರಿಸ್ಥಿತಿಯ ಬದಲಾಗಿ ರೀಡಿಂಗ್ ಮಾಡ್ತಿರ್ತೇನೆ. ಅವನ ಸ್ಥಿತಿಗತಿಗಳನ್ನು ಅವನ ಸ್ಥಿತಿಗತಿಗಳನ್ನು ನಮ್ಮ ಜೀವನ ಅವಲಂಬಿಸಿರ್ತೈತೆ. ಸೊ ಅದು ಸೊ ಅದೇ ಥರ ನಾವು ಜೀವನದಲ್ಲಿ ಜೀವನದಲ್ಲಿ ಅಂತಂತಲ್ಲ, ಈ ಒಂದು ದಿನದ ಮಟ್ಟಿಗೆ ಅಂದರೆ ನಾಳೆ ಬೆಳಿಗ್ಗೆ ಆರೂವರೆ ವರ ಆರೂವರೆ ತನಕ ಭರಣಿ ನಕ್ಷತ್ರದೊಳಗೆ ಚಂದ್ರಮ ಇರ್ತಾನೆ. ನಾವು ಯಾವ ಥರದ ಪರಿಸ್ಥಿತಿಗಳನ್ನು ಫೇಸ್ ಮಾಡಬಹುದು ಅನ್ನೋದನ್ನು ನಾನು ರೀಡಿಂಗ್ ಮುಖಾಂತರ ಹೇಳ್ತಿರ್ತೇನೆ. ಅದಕ್ಕೆ ನಾ ಏನು ಮಾಡಿರ್ತೇನೆ, ಒಂದು ಡೆಕ್ ತೊಗೊಂಡಿರ್ತೇನೆ, ಯಾವುದು gods of god of oracle, god of India oracle, ಹ್ಞೂ ಹಾಂ ಗಾಡ್ಸ್ ಆಫ್ ಇಂಡಿಯಾ ಒರಾಕಲ್ ಅದನ್ನು ಯೂಸ್ ಮಾಡಿರ್ತೇನೆ ನಾನು. ಸೊ ಅದರೊಟ್ಟಿಗೆ ಟ್ಯಾರೋ ಕಾರ್ಡ್ ಕಾಂಬಿನೇಷನ್ ಹಾಕಿರ್ತೀವಿ. ಆಮೇಲೆ ಇನ್ನೊಂದು ಎಷ್ಟು ವೇದಿಕ್ ಎಸ್ಟ್ರಾಲಜಿ ಡೆಕ್ ಇದೆ ಅದ್ರ ಜೊತೆ. ಸೊ ಎಲ್ಲ ಎನರ್ಜಿನ ನಾ ಕಲೆಕ್ಟ್ ಮಾಡಿ ಒಂದು ದಿವ್ಸದ ರೀಡಿಂಗ್ ಮಾಡ್ತೇನೆ. ನಾಳೆ ಬೆಳಿಗ್ಗೆ ಆರೂವರೆವರೆಗೂ ಯಾವ ಥರದ ಸ್ಥಿತಿಗತಿಗಳನ್ನು ನಾವು ಅನುಭವಿಸಬಹುದು ಅಥವಾ ಜೀವನದಲ್ಲಿ, ಅಂದರೆ ಈ ಒಂದು ದಿನದ ಜೀವನದಲ್ಲಿ ಏನೆಲ್ಲ ನಾವು ಘಟ್ಟಗಳನ್ನು ನೋಡ್ಬೋದು ಅನ್ನೋದನ್ನು ನೋಡೋಣ. ಹ್ಞೂ ನಾನು ಯಾವಾಗ ಅದನ್ನು oracle card, sorry gods of India oracle card ನಾನು ಯಾವಾಗ ಯೂಸ್ ಮಾಡಿದ್ನಲ್ಲ, ಆವಾಗ ಧನ್ವಂತರಿ ಕಾರ್ಡ್ ಬಂದಿತ್ತು. ಓಕೆ, ಧನ್ವಂತರಿ ಕಾರ್ಡ್, ಧನ್ವಂತರಿ ಏನು ಹೇಳ್ತಾರೆ ಅಂತಂದರೆ heal yourself and others, cultivate inner harmony ಅಂತ. He is a god of medicine. ನೋಡ್ರಿ, ನಾನು ಸಾರಿ ನಂದು ಹಿಂದಿಯೊಳಗೆ ಈಗಾಗಲೇ ಒಂದು ಚಾನಲ್ ಇದೆ, ಅದರ ಹೆಸರು astro tarot one eight nine ಅಂತ. ತಮ್ಮ ನಾನು ಅಲ್ಲಿ ಹಿಂದಿ ರೀಡಿಂಗ್ ಈಗಾಗಲೇ ಮಾಡಿದ್ದೆ, ಹಿಂದಿ ರೀಡಿಂಗ್ ಮಾಡಿದೆ. ಸೊ ಇಲ್ಲಿ ಮತ್ತೆ ಶಫಲ್ ಮಾಡಿ ಮತ್ತೆ ಕಾರ್ಡ್ ತೆಗಿಯೋಕೆ ಬರೋಂಗಿಲ್ಲ, ಯಾಕೆ ಒಂದು ದಿವ್ಸಕ್ಕೆ ಎರಡೆರಡು ಸರ್ ಎರಡೆರಡು ಎನರ್ಜಿ ಹಾಗೆಲ್ಲ ತೊಗೊಳಕ್ಕೆ ಬರೋಂಗಿಲ್ಲ. ಅದ್ರ ಸಲುವಾಗಿ ನಾನು ಅಲ್ಲಿ ಏನು ರೀಡಿಂಗ್ ಮಾಡೇನಲ್ಲ ಅದ್ರದನ್ನು ನಾನು ಇಲ್ಲಿ ರೀಡಿಂಗ್ ಮತ್ತೆ ವಾಪಸ್ ಮಾಡ್ತೇನೆ ಅಷ್ಟೇ, ಕನ್ನಡದೊಳಗೆ, ಆಯಿತಾ? ಸೊ ಧನ್ವಂತರಿ ನಿಮ್ಗೆ ಏನು ಹೇಳ್ತಾರೆ ಅಂತಂದರೆ heal yourself and others, cultivate inner harmony. ನೋಡ್ರಿ, ನಿಮ್ಮ ತಲೆ ಶಾಂತಿ ಇತ್ತು ಅಂತಂತಂದ್ರೆ ಎಲ್ಲ ಶಾಂತಿ ಇದ್ದಂಗನ. ಹ್ಞೂ ಯಾಕಂದ್ರೆ ಒಮ್ಮೆ ಫಿಸಿಕ್ ನೀವು ಮೆಂಟಲಿ ಏನಾದರೂ ಡಿಸ್ಟರ್ಬ್ ಇದ್ರಿ ಅಂತಂತಂದ್ರೆ ಮೆಂಟಲ್ ಡಿಸ್ಟರ್ಬೆನ್ಸ್ ಯಾವಾಗಿದ್ರೂ ಫಿಸಿಕಲ್ ಡಿಸ್ಟರ್ಬೆನ್ಸಿಗೆ ಕಾರಣ, ಆಯಿತಾ? ಇವತ್ತು ಹದಿಮೂರು ಥರ್ಟೀನ್ ಟ್ವೆಂಟಿ ಡಿಗ್ರಿಯಿಂದ ಹಿಡಿದು ಟ್ವೆಂಟಿ ಸಿಕ್ಸ್ ಫಾರ್ಟಿ ಡಿಗ್ರಿ ಏರೀಸ್ದೊಳಗೆ, ಅಂದರೆ ಮೇಷರಾಶಿಯೊಳಗೆ ಭರಣಿ ನಕ್ಷತ್ರ ಈ ಈ ಸ್ಪ್ಯಾನ್ದೊಳಗೆ ಇರ್ತೈತೆ. ಪ್ರತಿಯೊಂದು ನಕ್ಷತ್ರ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದ ಇರ್ತೈತೆ, ಆಯಿತಾ? ಭರಣಿ ನಕ್ಷತ್ರ is ruled by Venus. ಆಮೇಲೆ ಇದ್ರ ಡಿಟಿ ಯಮ. ಇದ್ರದ್ದು ಮೇನ್ ಕೆಲಸ ಏನಪ್ಪ ಅಂತಂತಂದ್ರೆ ಟ್ರಾನ್ಸ್ಫಾರ್ಮೇಷನ್, ಕ್ರಿಯೇಷನ್ ಆ್ಯಂಡ್ ಫರ್ಟಿಲಿಟಿ. ಇದು ಕ್ರೂರ ನಕ್ಷತ್ರ, ನೆನ್ಪಿಟ್ಕೊಳ್ರಿ. ಸೊ ನಾನಲ್ಲಿ ಕಾರ್ಡ್ಸ್ ಹಾಕಿದಾಗ ಕಾರ್ಡ್ ಬಂದಿತ್ತು ಸನ್, ಆಮೇಲೆ ಫೈವ್ ಆಫ್ ವಾಂಡ್ಸ್, ಆಮೇಲೆ ಇದು six of swords and two of cups, judgment and magician. There are two major arcana cards today.
ಆಮೇಲೆ ಬಾಟಮ್ ಆಫ್ the deck ಬಂದಿತ್ತು ಸೆವೆನ್ ಆಫ್ ಸೋರ್ಡ್ಸ್. ಸೊ ಈಗ ಫಸ್ಟ್ ಫಿಸಿಕಲ್ ಹೆಲ್ತ್ ನೋಡೋಣ, ಯಾಕಂದರೆ ಸನ್ ಕಾರ್ಡ್ ಬಂದಿದೆ. ಸೊ ಫಿಸಿಕಲ್ ಹೆಲ್ತ್ ನಿಮ್ಮದು ಚಲೋ ಇರ್ತೈತಿ ನಾಳೆ ಆರೂವರೆವರೆಗೂ, ಸರಿನಾ? ನಿಮಗೆ ಏನಾದರೂ ಬೋನ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು vitamin D three vitamin D ತೊಗೊಳ್ರಿ ಅಂತ. ಇದೇನು ಎಲ್ಲಿ ಮೆಡಿಸಿನ್ದಾಗ ಸಿಗಂಗಿಲ್ಲ. ನೀವು ಸ್ವಲ್ಪ ಬೆಳಿಗ್ಗೆ ಏನು ಬಿಸಿಲು ಬರ್ತದಲ್ಲ, ಅದು ಒಂಬತ್ತು ಗಂಟೆವರೆಗೂ ಏನು ಬಿಸಿಲು ಇರ್ತೈತಿ, ಆ ಬಿಸಿಲಿಗೆ ಸ್ವಲ್ಪ ಕೂಡ್ರಿ ಅಂತಂದ್ರೆ ನಿಮ್ಮ ಹೆಲ್ತ್ನು ಚಲೋ ಆಗ್ತೈತಿ, ನಿಮ್ಮ ನಿಮ್ಮ ಬೋನ್ಸಿಗೂ ಅದು ಒಳ್ಳೆ ರಿಸಲ್ಟ್ ಕೊಡ್ತದೆ, ಸರಿನಾ? ಇಲ್ಲಿ ಹೆಂಗೈತಿ ಅಂದರೆ ಫೈವ್ ಆಫ್ ವಾಂಡ್ಸ್. ನಿಮ್ಮ ಪ್ರೊಫೆಷನ್ ಆಗಲಿ, ಕರಿಯರ್ ಆಗಲಿ, ಅಥವಾ ನಿಮ್ಮ ಬಿಸ್ನೆಸ್ದೊಳಗಾಗಲಿ ಏನಾದರೂ ಕಾಂಪಿಟೇಷನ್ಸ್ ಇರ್ಬೋದು, ಅಥವಾ ಮಾನಸಿಕ ದ್ವಂದ್ವ ಇರ್ಬೋದು, ಅಥವಾ ನೀವು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ನೀವು ಮಾಡಬೇಕು ಅಂತ ನೀವು ಅಂದ್ಕೊಂಡಿರ್ಬೋದು. ಈ ಥರದ ವಿಷಯಗಳದಾವೆ, ಸರಿನಾ? ಅಲ್ಲಿ ಇನ್ನೂ ಒಂದು ಪಾಸಿಬಿಲಿಟಿ ಏನಪ್ಪ ಅಂತಂದ್ರೆ, ನೀವು ಬ್ರದರ್ಸ್ ಬ್ರದರ್ಸ್ ಜೊತೆ ಏನಾದರೂ ಪ್ರಾಪರ್ಟಿ ರಿಲೇಟೆಡ್ ಏನಾದರೂ ಈ ಥರದ ಮಾತುಕತೆ ಆಗಿರ್ಬೋದು, ಡಿಸಪಾಯಿಂಟ್ಮೆಂಟ್ಸ್ ಆಗಿರ್ಬೋದು, ಡಿಸ್ಅಗ್ರಿಮೆಂಟ್ಸ್ ಆಗಿರ್ಬೋದು, ಈ ಥರದ ವಿಷಯ ಏನಾದರೂ ಆಗಿರಬಹುದು. ಯಾಕಂದರೆ ಈಗ ಸದ್ಯ ಮರ್ಕ್ಯುರಿ ಆ್ಯಂಡ್ ಮಾರ್ಸ್ ಎಂಟನೇ ಮನೆಯೊಳಗದಾವ. ಹ್ಞೂ ಎಂಟನೇ ಮನೆಯೊಳಗದಾವ. ಮಾರ್ಸ್ ಭೂಮಿ ಕಾರಕ, ಮರ್ಕ್ಯುರಿ ಈಗ ಸದ್ಯ ಮರ್ಕ್ಯುರಿ ಎಂಟನೇ ಮನೆಯೊಳಗಿರೋದ್ರಿಂದ ನಿಮಗೆ ಅದು ಅಷ್ಟು ಸರಿಯಾಗಿ ಫಲ ಕೊಡೋಂಗಿಲ್ಲ ಅಂತಂದರೆ ಏನಾದರೂ ಡಿಸ್ಅಗ್ರಿಮೆಂಟ್ಸ್ ಅದು ಆಗಿರ್ಬೋದು ಕೆಲವೊಂದು ವಿಷಯದೊಳಗೆ, ನಿಮ್ಮ ಮಾತುಕತೆಯೊಳಗೆ ಅಂದರೆ ಕಮ್ಯುನಿಕೇಷನ್ದಾಗ ಏನಾದರೂ ಪ್ರಾಬ್ಲಮ್ ಬಂದಿರ್ಬೋದು, ಈ ಥರದ ವಿಷಯಗಳು ಆಗಿರಬಹುದು. ಈಗ ಸದ್ಯ ನೀವು ಸದ್ಯದ ಮಟ್ಟಿಗೆ ಸ್ವಲ್ಪ ಸುಮ್ಮನಿದ್ದರೆ ಒಳ್ಳೆಯದು. ಹ್ಞೂ ನಿಮ್ಮ ಫ್ಯಾಮಿಲಿ ಜೊತೆ ನಿಮ್ಮ ನಿಮ್ಮ ಫ್ಯಾಮ್ಲಿಗೂ ಅವ್ರ ಫ್ಯಾಮ್ಲಿಗೂ ಆಗಲಿಕ್ಕಿಲ್ಲ, ಅಥವಾ ನೀವು ಜೊತೆಗಿದ್ದಿರ್ಬೋದು, ನಿಮಗೆ ಏನಾಗಿದ್ರು ಸೆಪ್ರೇಟ್ ಆಗಿರ್ಬೋದು, ಈ ಥರದ ಸನ್ನಿವೇಶಗಳು ಅದಾವೆ. ಹಾಗೇನಾದರೂ ಇದ್ದರೆ ಸ್ವಲ್ಪ ಸ್ವಲ್ಪ ಸುಮ್ಮನಿರೋದು ಸರಿ ಈಗ. ಹ್ಞೂ ರೀಯೂನಿಯನ್ ಆಗುವಂಥ ಚಾನ್ಸಸ್ಸೂ ಅದಾವೆ. ಇನ್ ಕೇಸ್ ನೀವು ಏನಾದರೂ ಅದನ್ನು ನಮ್ಮ ರಿಲೇಷನ್ ಸರಿ ಹೋಗಲಿ ಅಂತಂದು ಹೇಳಿ, ಇಲ್ಲಿ ಮ್ಯಾಜಿಷಿಯನ್ ಕಾರ್ಡ್ ಇದೆ, ಸರಿ ಹೋಗಲಿ ಅಂತ ನೀವು ಏನಾದರೂ ಮ್ಯಾನಿಫೆಸ್ಟ್ ಮಾಡಿ ಮಾಡಿದರೆ ಮಾಡಿ ಮಾಡ್ಕೊತಿದ್ರೆ, ಅಥವಾ ನಿಮಗೆ ಅದ್ರ ಬದಲಾಗಿ ಜಾಸ್ತಿನಾರ ನಿಮಗೆ ಮನಸ್ಸಿನಾಗ ಅದು ಈ ವಿಷಯ ಇತ್ತು ಅಂತಂದ್ರೆ ನೀವು ಇನಿಷಿಯೇಟನ್ನು ಮಾಡ್ಬೋದು. ಟೂ ಆಫ್ ಕಪ್ಸ್ ಎನರ್ಜಿ ಇದೆ. ಇದು ಬರೀ ಅಣ್ತಂಬ್ರಿಗೆ ಅಷ್ಟೇ ಸಂಬಂಧಪಟ್ಟದಂತಲ್ಲ, ಪ್ರೇಮಿ ಪ್ರೇಮಿಕಾ ನಿಮ್ದು ಏನಾದರೂ ಇದ್ದರೆ, ನಿಮಗೆ ಮಾತು ಮಾತು ನಿಂತು ಹೋಗಿದ್ರೆ, ಕನೆಕ್ಷನ್ ಕನೆಕ್ಷನ್ ಇರಲಾರ್ದೆ ಹೋಗಿದ್ರೆ, ನೀವೇನಾದರೂ ಇನಿಷಿಯೇಟ್ ಮಾಡಿದರೂ ಪರವಾಗಿಲ್ಲ. ಹ್ಞೂ ಆಮೇಲೆ ಇಲ್ಲೇ ಜಜ್ಮೆಂಟ್ ಕಾರ್ಡ್ ಬಂದಿದೆ. ಜಜ್ಮೆಂಟ್ ಕಾರ್ಡ್ ಏನು ಹೇಳ್ತದೆ ಅಂತಂತಂದರೆ it's A inner awakening. ಕೆಲವು ಸರ್ತಿ ಹೆಂಗೈತಿ ಅಂತಂದರೆ, ನೀವು ಇವತ್ತಿನ ಭರಣಿ ನಕ್ಷತ್ರ ಏನಂತಂದರೆ creative transformation and fertility. Fertility ಇದರ ಅರ್ಥ ಮಕ್ಕಳನ್ನ ಹಡಿಬೇಕು ಅಂತಂತೇನಿಲ್ಲ. ಯಾವುದಾದ್ರೂ ಒಂದು ಹೊಸ ವಿಷಯ, ಒಂದು ಒಂದು ಹೊಸ ವಿಷಯ ಹುಟ್ಕೋಬೋದು ನಿಮ್ಮ ತಲೆಯೊಳಗೆ. ಅಂದ್ರೆ ನನಗೆ ಸ್ಪಿರಿಚುವಲ್ ಲೈನಿಗೆ ಹೋಗ್ಬೇಕಪ್ಪ ಈಗ ಸದ್ಯ, ಸೊ ನನಗೆ ಅದಕ್ಕೆ ಏನಾದ್ರು ಏನೇನೆಲ್ಲ ನಾನು ಮಾಡಬೇಕಾಗ್ತದೆ ಅಂತಂದು ಹೇಳಿ ನೀವು ಅದನ್ನು ಕೂಲಂಕಷವಾಗಿ ವಿಚಾರ ಮಾಡ್ಬೋದು. ಬಹುತೇಕ ಭಾಳ ವರ್ಷದಿಂದ ನಿಮ್ಮ ತಲೆಯಾಗ ಇರ್ತೈತೆ ಅದನ್ನು ಮಾಡಬೇಕಪ್ಪ, it's a inner calling, ನನಗೆ ಇದನ್ನು ಮಾಡಬೇಕು, ಇದನ್ನೊಂದು ಹೊಸದಾಗಿ ಮಾಡಬೇಕು, ಆ ಥರದ್ದು ಏನಾದರೂ ವಿಶೇ ವಿಶೇಷವಾಗಿ ಆಗುವಂಥ ಸಂಭವಗಳು ಜಾಸ್ತಿ. ನೋಡಿರಿ, ಇವತ್ತೇನಾಯ್ತು, ನಾನು ಸ್ವಲ್ಪ ಒಂದು ತಾಸು ಲೇಟ್ ಆತು ನನಗೆ. ಭರಣಿ ನಕ್ಷತ್ರದಾಗ ಹೋದ್ಮೇಲೆ ನಾ ವೀಡಿಯೋ ಮಾಡಕ್ಕೆ ಕುಂತೆ. ಈಗ ಪ್ರಾಬ್ಲಮ್ ಏನಾಯ್ತು ಅಂತಂದ್ರೆ, ಜಸ್ಟ್ ಅ ಮಿನಿಟ್, ನಾನು ಆಮೇಲೆ ವಿಡಿಯೋ ಮಾಡಕ್ಕೆ ಕುಂತೆ. ಈಗ ಹೆಂಗೈತಿ ಅಂತಂದ್ರೆ creation, transformation and create and fertility. ನನ್ನ ನನ್ನ ಹತ್ರ ಸಹ ಆಫೀಸಿಗೆ ಅಂತಂದೇಳಿ ಸಾಕಾಗುವಷ್ಟು ದೊಡ್ಡ ಏರಿಯಾ ಐತಿ. ನಾ ಯಾವಾಗ ಹೆಚ್ಚಿಗೆ ವಿಚಾರ ಮಾಡ್ತಿರಲ್ಲ, ಜಾಸ್ತಿ ಜನ ಬರ್ತಿರ್ತಾರೆ, ಆಮೇಲೆ ಪೇಪರ್ಸ್ನಾಗೆಲ್ಲ ಬರೀತಿರ್ತೇನೆ, ಮಾಡ್ತಿರ್ತೇನೆ. ಯೂಶ್ವಲಿ ನಾ ಏನೂ ರೆಕಾರ್ಡ್ಸ್ ಇಡಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಮೊಬೈಲನ್ನು ಮೊಬೈಲ್ನು ತುಂಬಿಡ್ತೈತಿ ಮತ್ತು ನಮ್ಮ ಲ್ಯಾಪ್ಟಾಪ್ನು ತುಂಬ್ತೈತಿ. ಅದ್ರೊಳಗೆ ಏನು ಹಾಗಾಗಿ ನಾ ಏನಾದರೂ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಇಟ್ಕೊಳಂಗಿಲ್ಲ, ಅವತ್ತಿಂದ ಅವತ್ತು ಪೇಪರ್ನಾಗ ಮಾಡಿ ಮುಗಿಸ್ಬಿಟ್ಟಿರ್ತೇನೆ. ಬಟ್ ಎಷ್ಟು ದಿನ ಆಗಿತ್ತು, ನಾ ಈಗ ಒಂದು ಹತ್ತು ಹದಿನೈದು ದಿನ ಒಟ್ಟೆ ಏನೂ ಕೆಲಸನ ಮಾಡಿರಲಿಲ್ಲ, ಎಲ್ಲ ಹಾಗೆ ಇಟ್ಟಿದ್ದೆ ನಾ ಅದನ್ನು. ಅದನ್ನು ಎಲ್ಲ ಇವತ್ತು ಬೆಳಗಿಂದ ಎದ್ದೆ ತೆಗೆದೆ. ಇವತ್ತಿಂದ ನಾನು ಒಂದು ಹೊಸ ವಿಚಾರ ಮಾಡಿದೆ. ಏನಪ್ಪ ಅಂತಂದ್ರೆ, ಇದು ನಾನು ಆಫೀಸ್ ವರ್ಕಲ್ಲ, ಇನ್ಮೇಲೆ ಅದನ್ನು ನೀಟ್ ಹಂಗೆ ಮಾಡೋದು, ಕ್ಲೀನ್ ಹಂಗೆ ಮಾಡೋದು, ಯಾವುದೂ ಅನ್ವಾಂಟೆಡ್ ವಿಷಯ ಇಡೋಂಗಿಲ್ಲ. ಇವತ್ತು ಸಂಜೆಗೆ ಏನು ಮಾಡೈತಲ್ಲ ಅದನ್ನೆಲ್ಲ ಮಾಡಿ ಅದನ್ನೆಲ್ಲ ಡಿಸ್ಪೋಸ್ ಮಾಡಿಬಿಡೋದು. So this is a new beginning ಅಲ್ಲ, ಒಂದು ಟ್ರಾನ್ಸ್ಫಾರ್ಮೇಷನ್. ಇಷ್ಟು ದಿನ ನಾನು ಒಬ್ಬಾಕಿನ ಆಗ್ತೀವಿ ಕೆಲಸ ಮಾಡೋಕೆ, ಎಲ್ಲ ಕಡೆ ಲಕ್ಷ ಕೊಡೋಕ್ಕಾಗಿಲ್ಲ ಅಂತ ನನ್ನ ತಲೆಯಾಗ ಬರ್ತಿತ್ತು. But today I took a very serious decision. ಇಲ್ಲಪ್ಪ, ಇನ್ಮೇಲೆ ಹಿಂಗೆ ಏನೂ ಮಾಡೋಂಗಿಲ್ಲ. ಸೊ ನಾನೇ ಎಲ್ಲ ಕುಂತು ಎಲ್ಲ ಕ್ಲೀನ್ ಮಾಡಿದೆ, ಏನು ಬೇಡ ಎಲ್ಲ ಕ್ಲಟರ್ ಎಲ್ಲ ತೆಗೆದೆ, ಎಲ್ಲ ನೀಟ್ ಮಾಡಿದೆ. ಸೊ ಹೆಂಗಿರ್ತೈತಿ ಅಂತಂದ್ರೆ, ಚಂದ್ರಮ ಅಂದರೆ ಏನು? ನಾನು, ನನ್ನ ಮನಸ್ಸು, ನನ್ನ ಮನಸ್ಸಿನ ಭಾವನೆಗಳು. ಮನುಷ್ಯ ಎದರಲ್ಲೇ ಆಗ್ತಾನೆ, ಮನುಷ್ಯ ಮನಸ್ಸಿನ ಭಾವನೆಗಳಿಂದಲೇ ತಯಾರಾದದ್ದು. ಸೊ ಅವನು ಯಾವ ನಕ್ಷತ್ರದೊಳಗೆ ಹೋಗ್ತಾನ ಆ ನಕ್ಷತ್ರದ ಗುಣಲಕ್ಷಣಗಳನ್ನೆಲ್ಲ ಆ ಮನಸ್ಸಿನ ಭಾವನೆಗಳಲ್ಲಿ ಬರ್ತಾವೆ. ಅದಕ್ಕೆ ನಾವು ಆ ಥರ ಬಿಹೇವ್ ಮಾಡ್ತಿರ್ತೇವೆ. ಅದಕ್ಕೆ ನಾವು ಹೆಂಗಿರ್ತೀವಿ ಅಂತಂದ್ರೆ, ಅಯ್ಯೋ ಏನಪ್ಪ ನಿನ್ನಿದ್ದಂಗೆ ಇವತ್ತಿರಂಗಿಲ್ಲ, ಇವತ್ತಿದ್ದಂಗೆ ನಿನ್ನಿರಂಗಿಲ್ಲ, ಹಿಂಗೆ ಯಾಕೆ? ಅದಕ್ಕೆ ಯಾಕಂದ್ರೆ ಅವ್ನ ನಕ್ಷತ್ರ ನಾವು ಇಪ್ಪತ್ತೇಳು ನಕ್ಷತ್ರ ಮನಸ್ಸು ಯಾವಾಗ ತಿರುಗ್ತಿರ್ತೈತಲ್ಲ ಆ ನಕ್ಷತ್ರಗಳ ಹಂಗನ ನೀವು ಬಿಹೇವ್ ಮಾಡ್ತಿರ್ತೀರಿ. ಹ್ಞೂ ಇದು ಕ್ರೂರ ನಕ್ಷತ್ರ. ಏನು ಭರಣಿ ನಕ್ಷತ್ರ ಕ್ರೂರ ನಕ್ಷತ್ರ. ಸೊ ಇಲ್ಲೇನಾದರೂ ಸ್ವಲ್ಪ ಅಥವಾ ನಿಮ್ಮಲ್ಲೇನೋ ಡಿಸ್ಅಗ್ರಿಮೆಂಟ್ಸು, ಡಿಸ್ಪಾಯಿಂಟ್ಸು, ಡಿಸ್ ಡಿಫರೆನ್ಸ್ ಆಫ್ ಒಪಿನಿಯನು ಆಗದೆ ಹೋಗಿದ್ರೆ ಆಗುವಂಥ chances are there. So so you you be careful, because eight ಹೌಸ್ನೊಳಗೆ Mars ಐತಿ, ಮರ್ಕರಿ ಐತಿ. ನೀವು ಎಲ್ಲಿವರೆಗೂ ಮಾರ್ಸ್ ಮರ್ಕರಿ ಎಂಟನೇ ರಾಶಿ ಎಂಟನೇ ಎಂಟನೇ ಭಾವ ಬಿಟ್ಟು ಅಳಗಾಡಂಗಿಲ್ಲ, ಅಲ್ಲಿವರೆಗೂ ನೀವು ಒಂದು ಸ್ವಲ್ಪ ಕೇರ್ಫುಲ್ ಹಂಗೆ ಇರಬೇಕು. ಓಕೆ, ಈಗ ಮೆಜಿಷಿಯನ್ ಕಾರ್ಡ್ ಏನು ಹೇಳ್ತದ ಅಂತಂತಂದ್ರೆ, ಸಿ ನಿಮ್ಮ ಹತ್ರ ಎಲ್ಲ ರಿಸೋರ್ಸಸ್ ಅದಾವೆ. ನಿಮಗೇನಾದರೂ ಬಿಸ್ ಎಲ್ಲಿ ಡಿಸಪಾಯಿಂಟ್ಮೆಂಟ್ಸ್ ಅದಾವು, ಎಲ್ಲಿ ನಿಮಗೆ ಮಾತುಕತೆ ಆಗಿಲ್ಲ, ಈ ತ ಇಲ್ಲಿ ಇಲ್ಲೆಲ್ಲ ಈ ಆಮೇಲೆ ಅಥವಾ ನಿಮಗೆ ಸ್ಪಿರಿಚುವಲ್ ಲೈನಿಗೆ ಹೋಗ್ಬೇಕು ಅಂತ ನೀವೇನಾದರೂ ವಿಚಾರ ಮಾಡಿದ್ರೆ ಇಲ್ಲೆಲ್ಲ ನಿಮಗೆ ರಿಸೋರ್ಸಸ್ ಅದಾವೆ. ಸೊ ಹೆಂಗಪ್ಪ ಅಂತಂತಂದ್ರೆ ನಿಮಗೆ ಏನು ಬೇಕೋ ಅದನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ಹ್ಞೂ ರಿಸೋರ್ಸಸ್ ಈಗಾಗಲೇ ಇದ್ದಾಗ ಅಂದ್ರೆ ಆದ್ರೆ ಹೆಂಗೈತಿ ಅಂತಂದ್ರೆ ಒಳಗಿಂದ ಇಚ್ಛೆ ಬರಬೇಕಾದ್ರೆ ಹಂಗೆ ಒಂದು ಜೀವನ ಟ್ರಾನ್ಸ್ಫರ್ ಮಾಡಬೇಕು ಅಂತಂದ್ರೆ ಬರೀ ಟ್ರಾನ್ಸ್ಫಾರ್ಮೇಷನ್ ಟ್ರಾನ್ಸ್ಫಾರ್ಮೇಷನ್ ಅನ್ಕೊಂತ ಕುಂತ್ರೆ ಯಾವಾಗ ಆಗೋಲ್ಲ. ಟ್ರಾನ್ಸ್ಫಾರ್ಮೇಷನ್ಗೆ ಉಸ್ಕೆ ಲಿಯೆ ನಾ ಬಡ ಜಿಗರಾ ಚಾಹಿಯೆ ಕಿ ಮುಝೆ ಕರ್ನಾ ಹೈ ಮೀನ್ಸ್ ಮುಝೆ ಕರ್ನಾ ಹೈ ಕಿಸಿ ಭಿ ಹಾಲ್ ಮೇ. ಈ ಥರದ ಡಿಸಿಷನ್ಸ್ ಯಾವಾಗಿದ್ರೂ ಟ್ರಾನ್ಸ್ಫಾರ್ಮೇಷನ್ನೇ ಕಾರಣ ಆಗ್ತವೆ. ಬರೀ ಇವತ್ತು ಮುಂಜಾನೆ ಟ್ರಾನ್ಸ್ಫಾರ್ಮೇಷನ್ ಆಗ್ತೈತೆ ರೀ, ನಾಳೆ ಮುಂಜಾನೆ ಮತ್ತೆ ಟ್ರಾನ್ಸ್ಫಾರ್ಮೇಷನ್ ಆಕೈತೆ ರೀ, ವೋ ಐಸಾ ನೈ ಚಲ್ತಾ. ಹ್ಞೂ ಇಸಿಲಿಯೇ ಅದಕ್ಕೆ ನಿಮಗೆ ಅದಕ್ಕೆ ನಿಮ್ಮ ಕಾರ್ಡ್ ಏನು ಹೇಳ್ತತಿ ಅಂತಂದ್ರೆ ಮೆಜಿಷಿಯನ್ ಕಾರ್ಡ್. ತುಮಾರೇ ಪಾಸ್ ಸಬ್ ಕುಚ್ ಹೈ, ನಿಮ್ಮ ಹತ್ರ ಎಲ್ಲ ಐತೆ, ನಾವು you are going to decide ನಿಮಗೆ ಏನು ಮಾಡಬೇಕು ಅಂಥೇಳಿ. ಅಂದರೆ ಇದರ ಮೆಜಿಷಿಯನ್ ಅಂದರೆ ನಿಸ್ ನೇಚರ್, ಯೂನಿವರ್ಸ್ ನಿಮಗೆಲ್ಲ ಕೊಟ್ಟೈತಿ. ಸೊ ನಾವು this is left to you. ನಿಮಗೇನು ಬೇಕಾದ್ರೆ ನೀವು ತೊಗೋಬೋದು, ನಿಮಗೇನು ಬೇಕಾದ್ರೆ ಮಾಡ್ಬೋದು, ಸರಿನಾ? ಸೊ ಜಜ್ಮೆಂಟ್ ಕಾರ್ಡ್ ಜಜ್ಮೆಂಟ್ ಕಾರ್ಡ್ನೊಳಗೂ ಒಂಥರ ಅಂದರೆ ನೀವು ಒಳ್ಳೆಯ ಜನ, ಏನಾದರೂ ಒಳ್ಳೇದನ್ನು ನೀವು ಮಾಡಿದ್ರಿ ಅಂತಂತಂದ್ರೆ ಜನ ಡೈಲಿ ಏನು ಪ್ರೇಯರ್ ಮಾಡ್ತಾ ಇರ್ತಾರಲ್ಲ, ಅವ್ರ ಪ್ರೇಯರ್ನಾಗ ನೀವು ಇದ್ದೇ ಇರ್ತೀರಿ. ಹ್ಞೂ ಜನ ನಿಮ್ಮ ಸಲುವಾಗಿನೂ ಒಳ್ಳೇದನ್ನು ಹಾರೈಸ್ತಾರೆ ಇವತ್ತು. ಆಮೇಲೆ ಇವತ್ತು ಇನ್ನೊಂದು bottom of the deck there is a ಐದು ಆರು ಏಳು ಸೆವೆನ್ ಆಫ್ ಸೋರ್ಡ್ಸ್ ಐತಿ. ಯಾರಾದರೂ ಕಣ್ಣಿಟ್ಟಿರುವಂಥ ಇದನ್ನು ವಿಷಯ ಕಣ್ಣಿಟ್ಟಿರುವಂಥದ್ದು ಕೆಟ್ಟ ವಿಷಯದಾಗನ ಅಂತಂತಲ್ಲ, ನೀವೇನಾದರೂ ಒಂದು ಪ್ರೊಜೆಕ್ಟ್ ಮಾಡಿರ್ಬೋದು, ಆ ಪ್ರೊಜೆಕ್ಟ್ ಬದಲಾಗಿ ಅವ್ರು ಕೂಲ್ ಅವ್ರು ಕಣ್ಣಿಟ್ಟಿರ್ಬೋದು. ಅಂದರೆ ಓ ಅವ್ರು ಸರಿ ಹೆಂಗೆ ಮಾಡ್ತಾರಲ್ಲ ಅಂದರೆ it's it's like some any ಪ some person is there who is a very tricky you know. ಅಂದರೆ ನಿಮ್ಮ ನಿಮ್ಮ ಮೇಲೆ ಅವ್ರು ಕಣ್ಣು ಇರ್ತೈತೆ, ಅವ್ರೆಲ್ಲ ನಿಮ್ಮ ಹತ್ರ ಅವ್ರು ನಿಮ್ಮನ್ನು ಸ್ಟಾಕ್ ಮಾಡಾಕತ್ತಾರೆ ಎಲ್ಲ ಕಡೆಯಿಂದನೂ. ಸೊ you be careful ಎಲ್ಲ ಬದಲಾಗಿ ಯಾವ ವಿಷಯ ಯಾವುದೇ ವಿಷಯ ಇದ್ರೂ ಸಹಿತ. ಯಾಕಂದ್ರೆ ಮರ್ಕ್ಯುರಿ ಅಂತಂತಂದ್ರೆ ಹೆಂಗಂದ್ರೆ ನಿಮ್ಮ ಪ್ರೊಜೆಕ್ಟ್ ವರ್ಕ್ ಆಯ್ತು, in it it Mercury Mercury shows your intelligence. Project intelligence ಇಲ್ಲದೆ ಮರ್ಕ್ ಪ್ರೊಜೆಕ್ಟ್ ವರ್ಕ್ ಅಂತ ಮಾಡಕ್ಕೆ ಬರೋಂಗಿಲ್ಲ. ಅದಕ್ಕೆ ಇಂಟೆಲಿಜೆನ್ಸ್ ನೀವು ಏನೆಲ್ಲ ಮಾಡ್ತಿರ್ತೀರಲ್ಲ ಆ ವಿಷಯಗಳ ಬದಲಾಗಿ ಸ್ವಲ್ಪ ಹುಷಾರಾಗಿರಿ ಅಂತದ್ರ ಅರ್ಥ. Okay, so let us hope for the best. ಇವತ್ತಿನ ದಿನ ನಾಳೆ ಬೆಳಿಗ್ಗೆ ಆರೂವರೆವರೆಗೂ ಚಲೋ ಹೋಗ್ತೈತಿ ಅಂತ. ಹ್ಞೂ ನಾನು ಇದನ್ನು ಎಸ್ಟ್ರಾಲಜಿಕಲ್ ಎನರ್ಜೀಸ್ ಕಾರ್ಡ್ ತೆಗೆದಿದ್ದೆ. So this is individuality, this is passion, and this is a fire. Transformation ಬದಲ ನಾ ಅದ ಹೇಳಿದ್ನಲ್ಲ, ಅನ್ಕೊಂಡ್ರೆ ಅನ್ಕೊಂಡ್ರೆ ಆಗಂಗಿಲ್ಲ. ಓ ಚಿಂಗಾರಿ ಜಗನಿ ಚಾಹಿಯೆ, ಆ ಅದು ಅದು ಅದೊಂದು ಅದೊಂದು ಕಿಡಿ ಹತ್ಕೋಬೇಕು ಮನಸ್ಸಿನಾಗ, ನನಗೆ ಬೇಕು ನಾ ಮಾಡ್ತೀನಿ ಅಂತಂದು ಹೇಳಿ. ಹಾಂ, ಅದ್ರ ಅದ್ರ ಕಡೆಗೆ ಇವತ್ತು ನಿಮ್ಮದು ಜಾಸ್ತಿ ವಿಚಾರ ಇರ್ತೈತೆ. ಅದ್ರ ಕಡೆ ಅಂದರೆ ಪ್ಯಾಷನೇಟ್ ಯಾವ ವಿಷಯ ಐತಪ್ಪ, ನಾ ಏನು ಮಾಡಬೇಕು. ಈಗ ನಾನು ನಂದೇ ಉದಾಹರಣೆ ಹೇಳಲಿಲ್ಲ, ನಂದೆಲ್ಲ ಆಫೀಸ್ನಾಗ ಕ್ಲೀನ್ ಮಾಡ್ಕೊಂಡೆ, ಇನ್ಮೇಲೆ ಏನಿದ್ರು ನಾ ಎಲ್ಲ ನೀಟಾಗಿ ಅಂದರೆ you are thinking about it very passionately. ಯೇ ಮೇರಾ ಪ್ಯಾಷನ್ ಹೈ ತೋ ಮುಝೆ ಇಸ್ಕೋ ಕೈಸೆ ಆಗೆ ಲೇಕರ್ ಜಾನಾ ಹೈ, ಇದು ನನಗೆ ಬಿಟ್ಟ ವಿಷಯ, ಹೌದಲ್ಲ? ಆ ಥರದ ಡಿಸಿಷನ್ ತೊಗೊಳ್ಳುವಂಥದ್ದು. ಸೊ ಇಂಡಿವಿಜುವಾಲಿಟಿ ಇಂಡಿವಿಜುವಾಲಿಟಿ ಏನು ತೋರಿಸ್ತತಿ ಅಂತಂತಂದ್ರೆ eleven Aquarius Aquarius eleventh house. ಇವತ್ತೇನಾದರೂ out of the box ಹೋಗಿ ಥಿಂಕ್ ಮಾಡುವಂಥ ವಿಷಯ, ನಮ್ಮ ಬದಲಾಗಿ ನಾವೇ ಸ್ಟ್ಯಾಂಡ್ ತೊಗೊಳಕ್ಕೆ ಹೆದರಂಗಿಲ್ಲ, ಯಾಕಂದ್ರೆ ಸ್ಯಾಟರ್ನ್ ರೂಲ್ ಮಾಡ್ತತಲ್ಲ. ಸೊ ಇಂಡಿವಿಜುವಾಲಿ ಇಂಡಿವಿಜುವಾಲಿಟಿ ಬದಲಾಗಿ ಹೆಚ್ಚಿಗೆ ವಿಚಾರ ಮಾಡೋದು ಅಂದ್ರೆ ನನ್ನನ್ನು ನಾನು ಇನ್ನು ಹೆಂಗೆ ಇಟ್ಕೋಬೇಕು, ನಾ ಮುಂದೆ ಆಯುಷ್ಯದಾಗ ಮುಂದೆ ಏನು ಮಾಡ್ಬೇಕಂತಂದ್ರೆ, ನಾ ಮುಂದೆ ಹೋಗಬೇಕು ಅಂತಂದ್ರೆ ಏನೆಲ್ಲ ನನ್ನ ಹತ್ರ ಪ್ರಿಪ್ರೇಷನ್ ಇರಬೇಕು ಅಂತ ಅನ್ನುವಂಥದ್ರ ಬದಲಾಗಿ ನಿಮ್ಗೆ ವಿಚಾರ ಬರೋಕೆ ಶುರು ಆಗ್ತದೆ. ನೀವೇನಾದರೂ ಇದನ್ನು ಸಕಾರಾತ್ಮಕವಾಗಿ ಮಾಡಬೇಕು ಅಂತಂದ್ರೆ ನೀವು ಈ ವಿಷಯದೊಳಗೆ ಇನಿಷಿಯೇಟ್ ಮಾಡಬೇಕಷ್ಟೇ. ಇಲ್ಲಂತಂದ್ರೆ ಚಂದ್ರಮಂದು ಏನು ಕೆಲಸ, ಅವ್ನು ದಿನ ತಿರುಗ್ತಿರ್ತಾನೆ, ಅವನದು ಕೆಲಸ ಅವ್ನು ಕೊಟ್ರೆ ಅವ್ನು ಸರಿ ಹಂಗೆ ಮಾಡ್ತಾನೆ. ಆದ್ರೆ ಅದಕ್ಕೆ ತಕ್ಕಂಗೆ ನಮ್ಮ ಮನಸ್ಸಿನ ಭಾವನೆಗಳು ಸರಿ ಹಂಗೆ ಇರಲಿಲ್ಲ ಅಂತಂದ್ರೆ ಏನು ಮಾಡೋಕ್ಕೂ ಆಗಂಗಿಲ್ಲ. ಸೊ ಇದಕ್ಕನ್ನ ಧನ್ವಂತರಿ ಏನು ಹೇಳ್ತಾರೆ, heal yourself and others, cultivate inner harmony. Inner harmony ಯಾಕೆ ಕಲ್ಟಿವೇಟ್ ಮಾಡಿರಿ ಅಂತಂದು ಹೇಳಕತ್ತಾರ ಅಂತಂತಂದರೆ, ಇಲ್ಲೇ ಫೈವ್ ಆಫ್ ವಾಂಡ್ಸದ ಕಾರ್ಡ್ ಇದೆ. ಫೈವ್ ಆಫ್ ವಾಂಡ್ಸದ ಕಾರ್ಡ್ ಬರೀ ಅವ್ರು ಜಗಳ ಮಾಡಿದರು, ಇವ್ರು ಜಗಳ ಮಾಡಿದರು, ಡಿಸಪಾಯಿಂಟ್ಮೆಂಟ್ಸು, ಡಿ ನೈ ನೈ, ಇದು ನಿಮ್ಮ ಮಾನಸಿಕ ದ್ವಂದ್ವವನ್ನು ಹೇಳ್ತತೆ. ಅಂದ್ರೆ ಮನಸ್ಸಿನಲ್ಲಿ ಏನೆಲ್ಲ ವಿಚಾರಗಳು, ಅಯ್ಯೋ ಅದನ್ನು ಮಾಡಲೋ ಇದನ್ನು ಮಾಡಲೋ, ಅಥವಾ ಸಕಾರ ಸಕಾರಾತ್ಮಕ ಅಂತೂ ಇರಂಗಿಲ್ಲ. ಫೈವ್ ಆಫ್ ವಾಂಡ್ಸ್ ಸಕಾರಾತ್ಮಕ ಅಂತೂ ಅಲ್ಲ, ಎಲ್ಲ ನಕಾರಾತ್ಮಕ. ಸೊ he heal your self ಅಂತ ಹೇಳ್ತಾರೆ. Heal yourself and cultivate inner harmony. Try to cultivate good things in your life. ನೀವು एक बार ट्राई करने में कोई हरकत नहीं, करके देखो, अच्छा लगेगा आपको. ಸೊ ನಾಳೆ ಬೆಳಿಗ್ಗೆ ಆರೂವರೆವರೆಗೂ ಈ ರೀಡಿಂಗ್ ಇದೆ. ಆಮೇಲೆ let us hope for the best. Okay, good day.